Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತ್ರೀ ಫೋರ್ ಡೇಸಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿತ್ತಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾವು ನಕ್ಷಂಗೆ ಇಯರಿಂಗ್ಸ್ ತೊಗೊಬರೋಣ ಅಂತ ಹಾಸನಿಗೆ ಹೋಗ್ತಿದ್ವಿ. ಯಾಕಂದರೆ ಈ ಆಷಾಢದ ಟೈಮಲ್ಲಿ ಗೋಲ್ಡ್ಗೆ ರೇಟ್ ಕಮ್ಮಿ ಆಗಿರುತ್ತೆ ಅಂತ ಹೇಳ್ತಾರೆ. ಯಾವುದೇ ಥರ ಶುಭ ಕಾರ್ಯ ಇರಲ್ಲ ಅಂದ್ಬಿಟ್ಟು ರೇಟ್ ಕಮ್ಮಿ ಆಗಿರುತ್ತಂತೆ. ಸೊ ಅದಕ್ಕೆ ಬೇಗ ತಂದಿಟ್ಬಿಡೋಣ, ಮತ್ತೆ ಕಿವಿ ಚುಚ್ಚೋ ಟೈಮಿಗೆ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ತರೋಣ ಅಂತ ಹೋಗ್ತಿದ್ದೀವಿ. ಅವಳಿಗಂತೂ ಕಾರಲ್ಲಿ ಹೋಗೋದು ತುಂಬ ಖುಷಿ. ನೋಡಿ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾಳೆ. ಅವಳೇ ಡ್ರೈವ್ ಮಾಡ್ತಿದ್ದಾಳೆ ಅನ್ನೋ ಫೀಲಲ್ಲಿ ಇರ್ತಾಳೆ ಯಾವಾಗಲೂ. ನಾವು ಸಂಜೆ ಹಂಗೆ ಹೊರಟಿದ್ದು ಹಾಸನ್ಗೆ, ಆಲ್ರೆಡಿ ಟೈಮ್ ಆಗಿತ್ತು. ನಮ್ಮ ಕಿರಣ್ ಅವ್ರ ತಮ್ಮ ಇರೋದು ದುಬೈಯಲ್ಲಿ. ಅವ್ರು ಕಳೆದ ಸರಿ ಬರಬೇಕಾದ್ರೆ ಗೋಲ್ಡ್ ತೊಗೊಬಂದಿದ್ರು. ಅದು ಜಾಯಲುಕಾಸ್ ಶಾಪಿಂದನೇ ತಂದಿದ್ರು. ತುಂಬ ಚೆನ್ನಾಗಿರುತ್ತೆ, ಹಾಸನ್ಗೆ ಹೋದರೆ ನೀವು ಜಾಯಲುಕಾಸ್ಗೆ ಹೋಗಿ, ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡೋಣ ಅಂತೇಳಿ ನಾವು ಜಾಯಲುಕಾಸ್ಗೆ ಹೋಗಿದ್ವಿ. ಹಾಗೆ ಕಳೆದ ಸರಿ ತಂದಿದ್ದ ನಕ್ಷನ್ ಚೈನು ಸಿಕ್ಕಾಬಟ್ಟೆ ಲಾಂಗ್ ಇತ್ತು, ಅವಳಿಗೆ ಡೈಲಿ ವೇರ್ ಮಾಡೋಕ್ಕಾಗ್ತಿತ್ತಿಲ್ಲ. ಅದನ್ನು ಸ್ವಲ್ಪ ಶಾರ್ಟ್ ಮಾಡಿಬಿಡೋಣ ಅಂತೇಳಿ ಅದನ್ನು ತಗೊಂಡೋಗಿದ್ವಿ. ಹೇಗಿದ್ರೂ ಫ್ರೀ ಸರ್ವಿಸ್ ಅಲ್ವಾ, ಏನು ಅಮೌಂಟೇನು ಕೊಡೋಂಗಿರಲ್ವಲ್ಲ ಅಂತ ಹೇಳಿ ತಗೊಂಡಿದ್ವಿ ಅದನ್ನು. ಹೀಗೆ ಇಯರಿಂಗ್ಸು ತೊಗೊಂಡಂಗಾಗುತ್ತೆ, ಚೈನು ಶಾರ್ಟ್ ಮಾಡಿಸ್ದಂಗಾಗುತ್ತೆ ಅಂತ ಹೋದ್ವಿ. ಹಾಸನಲ್ಲಿರೋ ಜಾಯಲುಕಾಸ್ ಶಾಪ್ನ ಕಂಡುಹಿಡಿಯೋಕ್ಕೆ ಆಗಲಿಲ್ಲ, ಯಾಕಂದರೆ ಫುಲ್ ಅದನ್ನು ನ್ಯೂ ಶಾಪ್ ಮಾಡ್ತಿದ್ದಾರೆ. ಸೊ ನಾವು ಅಲ್ಲೇ ಹೋದ್ವಿ. ಹೋದ ತಕ್ಷಣ ನಮ್ಗೆ ಹೇಗೆ ಹೋಗಬೇಕು ಅನ್ನೋದು ಗೊತ್ತಾಗಲಿಲ್ಲ. ಅವರೇನೆ ಬಂದುಬಿಟ್ಟು ತೋರಿಸ್ಕೊಟ್ರು ಈಗ ಹೋಗಿ ಅಂತ. ನಾವು ಒಳಗಡೆ ಹೋಗ್ತಿದ್ದೀವಿ. ಆಲ್ರೆಡಿ ಅಲ್ಲಿ ಫುಲ್ ಜನ ಇದ್ದಾರೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಕೇಳಿಸ್ತಿತ್ತು. ನಾವು ಹೋದ ತಕ್ಷಣ ಫಸ್ಟು ಚೈನ್ನ ಕಟ್ ಮಾಡ್ಸೋಕ್ಕೆ ಕೊಟ್ಟು ಇಯರಿಂಗ್ಸ್ ನೋಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಕಲೆಕ್ಷನ್ಸ್ ತೋರಿಸಿದ್ರು ಇಯರಿಂಗ್ಸ್ಗಳಲ್ಲಿ. ನನ್ನ ಮಗಳು ಒಂದು ಸ್ವಲ್ಪ ಸಿಟ್ಟಲ್ಲೇ ಇದ್ಲು. ಹೋದ ತಕ್ಷಣ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮಾತ್ರ ಕಸ್ಟಮರ್ಸ್ಗಳನ್ನ. ಕಾಫಿ ಎಲ್ಲ ಕೊಟ್ಟು ನಾವು ಯಾವ ಥರ ಡಿಸೈನಲ್ಲಿ ಕೇಳ್ತೀವೋ, ಎಷ್ಟು ಗ್ರಾಮಲ್ಲಿ ಕೇಳ್ತೀವೋ ಎಲ್ಲನೂ ತೋರಿಸ್ತಾರೆ. ಸ್ವಲ್ಪನೂ ಕೋಪ ಮಾಡ್ಕೊಳ್ದಲೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮಾತ್ರ ಕಸ್ಟಮರ್ಸ್ನ. ನನಗಂತೂ ಅವ್ರ ಸರ್ವಿಸ್ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಹಾಗೆ ನಾನು ಪರ್ಮಿಷನ್ ಕೇಳಿದೆ, ಈ ಥರ ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಹಿಂಗೆ ವೀಡಿಯೋ ಮಾಡ್ಕೋಬೋದಾ ಅಂತ. ಹಾಂ ಮೇಡಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಎಲ್ಲ ಕಡೆಯಿಂದ ವೀಡಿಯೋಸ್ನ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಡಿಸೈನ್ಸ್ಗಳಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದನ್ನು ನೋಡೋಕೆ ಹೋಗ್ತಿದ್ದೀನಿ, ಇದಕ್ಕಿಂತ ಅದು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿರೋ ಡಿಸೈನ್ಸ್ಗಳಿದ್ವು. ನಾನು ಕಳೆದ ಸರಿ ಶಾಪಿಗೆ ಬಂದಾಗ ಸಿಲ್ವರ್ ಐಟಮ್ಸ್ಗಳೇನು ನೋಡಿತ್ತಿಲ್ಲ, ಅದು ಬೇರೆ ಸೈಡ್ ಇತ್ತು ಅನಿಸುತ್ತೆ. ಈ ಸರಿ ಹೋದಾಗ ಫುಲ್ ಕ್ಲೀನ್ ಮಾಡಿಸ್ತಿದ್ರಲ್ಲ, ಎಲ್ಲ ಒಂದೇ ಕಡೆ ಇಟ್ಟಿದ್ರು. ಸಿಲ್ವರ್ ಇಯರಿಂಗ್ಸ್ಗಳು ಎಲ್ಲ ಪ್ರತಿಯೊಂದು ಇತ್ತು. ಹಾಗೆ ಲಕ್ಷ್ಮಿ ಮುಖವಾಡಗಳು ಇದ್ವು. ವರಮಹಾಲಕ್ಷ್ಮಿ ಟೈಮ್ ಬಂತಲ್ಲ, ಸೊ ತುಂಬ ಕಲೆಕ್ಷನ್ಸ್ಗಳೆಲ್ಲ ಇಟ್ಟಿದ್ರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡ್ತಿದ್ರೆ. ನಾನು ಹಾಗೆ ತುಂಬ ಡಿಸೈನ್ಸ್ಗಳನ್ನ ನೋಡ್ತಿದ್ದೆ. ನೆಕ್ಸ್ಟ್ ನಕ್ಷಂಗೆ ಕಾಲ್ಗೆಜ್ಜೆ ಎಲ್ಲ ತೊಗೋಬೇಕಲ್ಲ, ಇಲ್ಲೇ ತೊಗೊಂಡ್ರಾಯ್ತು ಅಂತ. ಹಾಗೆ ನಿಮಗೂ ಕಂಪ್ಲೀಟ್ ಜೋಯಾಲುಕಾಸ್ ಶಾಪ್ನ ನಾನು ವೀಡಿಯೋದಲ್ಲೇ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ. ಯಾರಾದರೂ ಗೋಲ್ಡ್ ತೊಗೋಬೇಕು ಅನ್ನೋದಾದರೆ ಇವಾಗಲೇ ಹೋಗಿ, ಯಾಕಂದರೆ ಮೇಕಿಂಗ್ ಚಾರ್ಜಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಂತೆ. ನನ್ನ ಮಗಳು ಅಲ್ಲಿ ಇದ್ದಿದ್ದು ಮಿರರ್ ನೋಡಿಕೊಂಡು ಫುಲ್ ಸ್ಮೈಲ್ ಮಾಡಿಕೊಂಡು ಫೋಸ್ ಕೊಡ್ತಿದ್ಲು. ನಾವಿಲ್ಲಿ ಚೈನ್ನ ಕಟ್ ಮಾಡಿಸೋದಕ್ಕೆ ಕೊಟ್ಟೋಗ್ತಿರೋದ್ರಿಂದ ಸ್ವಲ್ಪ ರೆಸಿಪ್ಟ್ಗಳ ಮೇಲೆಲ್ಲ ಸೈನ್ ಹಾಕಿಸ್ಕೊಂಡು ಕೊಡ್ತಿದ್ರು. ಹಾಗೆ ನೋಡಿಲ್ಲಿ ಎಷ್ಟು ದೊಡ್ಡ ದೀಪ ಇದೆ ಇಲ್ಲಿ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬ್ಯಾಂಗಲ್ಸಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡಿಸೈನ್ಸ್ಗಳಿದ್ವು. ಈ ಥರ ಲಾಂಗ್ ಚೈನ್ ಎಲ್ಲ ತಗೋಬೇಕು ಅಂದರೆ ಲಕ್ಷಗಟ್ಟಲೆ ಇಟ್ಕೊಂಡು ಬರಬೇಕು ಮಾತ್ರ ಈ ಶಾಪಿಗೆ. ಹಾಗೆ ಇಲ್ಲಿ ಕಪಲ್ಸ್ ರಿಂಗ್ಸ್ಗಳು ಇದ್ವು, ಡೈಮಂಡಲ್ಲಿ, ಗೋಲ್ಡಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಡಿಸೈನ್ಸ್ಗಳಲ್ಲಿ ಇದ್ವು. ಹಾಗೆ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡ್ಕೊತಿದ್ದೆ. ನಾವು ನಕ್ಷಂಗೆ ಫುಲ್ ಪ್ಲೈನ್ ಇಯರಿಂಗ್ಸ್ ತೊಗೊಂಡ್ವಿ. ಯಾವುದೇ ಥರ ಹರಳಾಗಲಿ ಹವಳಾಗಲಿ ಯಾವುದು ಇಲ್ದಿದ್ದೆ ತೊಗೊಂಡ್ವಿ. ಯಾಕಂದರೆ ಹರಳೇನಾದ್ರು ಇರೋದು ತೊಗೊಂಡ್ರೆ ವಾಪಸ್ ಏನಾದರೂ ನಾವು ಮಾಡಬೇಕು ಅನ್ನೋದಾದರೆ ಹರಳನ್ನ ಲೆಸ್ ಮಾಡ್ತಾರೆ, ಸೊ ನಮಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಫುಲ್ ಪ್ಲೈನ್ ಇರೋದು ತೊಗೊಂಡ್ವಿ. ನೋಡಿ, ನಾವು ತೊಗೊಂಡಿದ್ದು ರೆಸಿಪ್ಟ್ ತೋರಿಸ್ತಿದ್ದೀನಿ ನಿಮಗೆ ಇಲ್ಲೇ.
ಒನ್ ಗ್ರಾಮ್ ಗೋಲ್ಡ್ ರೇಟು ಒಂಬತ್ತು ಸಾವಿರದ ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಮೇಕಿಂಗ್ ಚಾರ್ಜಸ್ಸು ಎಂಟುನೂರ ಇಪ್ಪತ್ತೇಳು ರೂಪಾಯಿ. Central G S T one fifty, state G S T one fifty, total ಆಗಿ three hundred G S T ಬೀಳುತ್ತೆ.
ನೋಡಿ, ಇಲ್ಲಿ ಆ್ಯರೋ ಮಾರ್ಕಾಗಿ ತೋರಿಸ್ತಿದ್ದೀನಲ್ಲ, ಇದೇ ನಾವು ತಗೊಂಡಿದ್ದು ಇಯರಿಂಗ್ಸು. ನಾವು ತಗೊಂಡಿದ್ದು ಇಯರಿಂಗ್ಸ್ಗೆ ಟೋಟಲ್ ಅಮೌಂಟು ಹತ್ತು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ. ನಾವು ತಗೊಂಡಿದ್ದ ಗೋಲ್ಡು ಏನೇ ಡ್ಯಾಮೇಜ್ ಆದ್ರೂ ಫ್ರೀ ಸರ್ವಿಸ್ ಇರುತ್ತೆ. ನಿಮಗೂ ಒಳ್ಳೆ ಕಲೆಕ್ಷನ್ಸ್ ಬೇಕು ಅನ್ನೋದಾದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಸಿಲ್ವರಲ್ಲಿ ಗೋಲ್ಡಲ್ಲಿ ಒಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.